ಜೀವನವನ್ನ ಆದರ್ಶಗಳನ್ನ ಕೇಳೋದಕ್ಕ ಶ್ರವಣ ಅಂತ ಕರೀತಾರೆ. ವಚಿಸಿ ಅನುಭಾವಿಯಾಗದವ ಪಿಶಾಚಿ ಕಾಣಯ್ಯ ಅಂತ ಹೇಳಿದ್ರು. ನುಡ್ದಂಗ ನಡಿಲಿಲ್ಲ ಅಂದ್ರ, ಕೇಳಿದ್ದನ್ನ ಪಾಲಿಸ್ಲಿಲ್ಲ ಅಂದ್ರ ಶರಣರು ಏನಂತ ಹೇಳಿದ್ರು ಅಂದ್ರ ಪಿಶಾಚಿ ಅಂತ ಕರೆದ್ರು. ಗುರು ಸೇವಾ ಪ್ರಿಯರಿ. ಗುರುಗಳ ಮನಸ್ಸು ಗೆಲ್ಲಬೇಕಾಗಿತ್ತಂದ್ರ ದೊಡ್ಡ ದೊಡ್ಡ ಮಾಲಿ ಹಾಕೋದ್ರಿಂದಾಗ್ಲಿ, ಲಕ್ಷಗಟ್ಲೆ ಪಟ್ಟಿ ಕೊಡೋದ್ರಿಂದಾಗ್ಲಿ, ಅವ್ರ ಕೈ ಹಿಡ್ಕೊಂಡು ಹಿಂದ ಮುಂದ ಅಡ್ಡಾಡೋದ್ರಿಂದಾಗ್ಲಿ ಗುರು ಕೃಪಾ ಆಗುದಿಲ್ರಿ. ಗುರು ಕರುಣೆ ಇರು ತನಕ ನಿನ್ನ ಆಟವು ತಮ್ಮ, ಗುರು ಕರುಣೆ ತೀರಿದ ಬಳಿಕ ನಿನ್ನ ಆಟ ಮೂರ ಪಟ್ಟಿಯೋ ತಮ್ಮ ಅಂತ. ಸುಮ್ಮನೆ ದೃಷ್ಟಾಂತ ಹೇಳ್ತಾನೆ ಸಮಯದ ಅಭಾವ ಇರೋದ್ರಿಂದ. ಯಾಕೆ ಸೇವಾ ಮಾಡ್ಬೇಕು? ಗುರು ಸೇವಾ ಮಾಡಿದ್ರೆ ಏನ್ ಲಾಭ ಅಂತೇಳಿ ಸಮರ್ಥ ರಾಮದಾಸರು ಅಂತೇಳಿ ಮಹಾತ್ಮರಾಗಿ ಹೋದ್ರಿ ಈ ಭೂಮಿ ಮೇಲೆ. ಬಹಳಷ್ಟು ಜನರಿಗೆ ಜೈರಾಮ್ ಶ್ರೀರಾಮ್ ಜೈ ಜೈ ರಾಮ್ ಅಂತೇಳಿ ತ್ರಯೋದಶಾಕ್ಷರಿ ಮಂತ್ರೋಪದೇಶವನ್ನು ಮಾಡ್ತಾ ಮಾಡ್ತಾ ಲೋಕೋದ್ಧಾರವನ್ನ ಮಾಡಿದ ಪುಣ್ಯಾತ್ಮರು ಯಾರಂದ್ರ ಸಮರ್ಥ ರಾಮದಾಸರು. ನಿಮ್ಗೆ ಗೊತ್ತಿರಲಿ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳು ಸಮರ್ಥ ರಾಮದಾಸ್. ಬಹಳ ಜನ ಶಿಷ್ಯರಿರ್ತೀರಿ ಅವ್ರಿಗೆ. ಬಹಳ ಜನ ಶಿಷ್ಯರು ಹೆಂಗಿದ್ರಂದ್ರ ಅಗ್ನಿ ಮಸ್ತ್ ಡ್ರೆಸ್ ಮಾಡ್ಕೋತಿದ್ರು, ಅಜ್ಜರ್ ಕೈ ಹಿಡ್ಕೊಂಡು ಹೋಗಿದ್ರು, ಕೈ ಹಿಡ್ಕೊಂಡ್ ಬರ್ತಿದ್ರು. ಒಟ್ಟ ಅಜ್ಜಾರ್ ಇದ್ರಂದ್ರ ಅವ್ರ ಬೆನ್ನ ಹತ್ತಿ ಹೋಗಿದ್ರು. ಎಲ್ಲಾ ಚಲೋ ಚಲೋ ಕಾರ್ಯಗಳೊಳಗ ಅಜ್ಜಾರ್ ಮುಂದೆ ಅಡ್ಡಾಡ್ತಿದ್ರು. ಇನ್ನೊಬ್ಬ ಇದ್ರಿ ಕಲ್ಯಾಣಿ ಅಂತ ಅವನ ಹೆಸರು. ಅವ ಅಜ್ಜರ ಮೇಲೆ ಬಹಳ ಭಕ್ತಿ ವಿಶ್ವಾಸ ಶ್ರದ್ಧಾ ಇಟ್ಟಿನ ಕರೆ ಎಂದೂ ಅಜ್ಜಾರ್ ಮುಂದೆ ಬರ್ತಿದ್ದಿಲ್ಲ. ಅವ ಮಠದ ಸೇವಾ ಮಾಡ್ತಿದ್ದ, ಕಟ್ಟಿಗೆ ಹೊಡಿತಿದ್ದ, ಕಸ ಗುಡಿಸ್ತಿದ್ದ, ಅಜ್ಜಾರ್ ಮಲ್ಕೋಂತ ಕೋಲಿ ಸ್ವಚ್ಛ ಮಾಡ್ತಿದ್ದ, ಹಾಸಿಗೆ ಮಾಡ್ತಿದ್ದ, ಒಗಿತಿದ್ದ, ಒಟ್ಟ ಸೇವಾ ಮಾಡ್ತಿದ್ದವ. ವಿಶ್ವಾಸ ಯಾರ ಮೇಲೆ ಇತ್ತಂದ್ರೆ ಗುರು ಚರಣದ ಮೇಲೆ ಇತ್ತು. ಗುರುಗಳ ಮುಂದೆ ದೌಲಾಗ್ಲಿ ದೌಲತ್ತಾಗ್ಲಿ ಮಾಡ್ತಿದ್ದಿಲ್ರಿ ಅವ. ಡಾಂಬಿಕ ಭಕ್ತಿ ಆಗಿರ್ಲಿಲ್ಲ ಅವನು. ಮತ್ ಗುರುಗಳ ಕೃಪಾ ಹೆಂಗಿರತ್ತೆ ಅಂದ್ರ ನಮ್ಗೆ ಅನ್ಸಿರ್ಬೇಕ, ನಾ ಅಜ್ಜ ಹಿಂಬಾಲ ಇರ್ತೇನಿ, ಅವ್ರ ಮಗ್ಗಲಾಗ ಇರ್ತೇನಿ, ಹೆಚ್ಚು ಕೃಪಾ ನನ್ನ ಮೇಲೆ ಆಕತಿ. ಅದೆಲ್ಲ ನಮ್ಮ ಮೂರ್ಖತನ. ಯಾರು ಶ್ರದ್ಧೆಯಿಂದ ದುಡಿತಾರ ಅವ್ರ ಮೇಲೆ ನೆದಿರ್ತತ್ರಿ. ತಾಯಿ ಹತ್ತು ಹಡ್ದಿರ್ತಾಳ, ಒಂಬತ್ತು ಚಲೋನ ಇರ್ತಾವ್ರಿ ಇವು, ಕಡೆದು ಒಂದು ಅಂಗ ವಿಕಲ ಇರ್ತೈತಿ. ಅದು ತಾಯಿ ನೆದುರು ಯಾರ ಮೇಲೆ ಇರ್ತೈತಿ ಅಂದ್ರೆ ನೀವು ಒಂಬತ್ತು ಚಲೋ ಇದ್ದಿದ್ರ ಮೇಲೆ ಇರಂಗಿಲ್ಲ, ಅದು ಅಂಗ ವಿಕಲ ಮೇಲೆ ಇರ್ತೈತಿ. ಹಂಗ ಗುರುಗಳ ನೆದುರು ಯಾರ ಮೇಲೆ ಇರ್ತೈತಿ ಅಂದ್ರ ಯಾರ ದರಿದ್ರ ಅದಾರ, ಯಾರ ಮನಮುಟ್ಟಿ ಸೇವಾ ಮಾಡ್ತಾರ, ಯಾರ ಮನಸ್ನ್ಯಾಗನ ಸದ್ಗುರುನಾಥ ನೆನಿತಾರ, ಅವ್ರೇನು ಹೇಳೋದು ಬೇಡ, ಗುರುಗಳ ನೆದುರು ಅವ್ರ ಮೇಲೆ ಇರ್ತೈತಿ. ಗುರು ಕೃಪಾ ನಿಶ್ಚಯವಾಗಿ ಅವ್ರ ಮೇಲೆ ಆಕೈತಿ.
ಸಮರ್ಥ ರಾಮದಾಸರು ಬಹಳ ಪ್ರೇಮಿರು ಕಲ್ಯಾಣಿ ಮೇಲೆ. ಎಂದೂ ಅವನು ಒಟ್ಟ ಹೊಗಳಿದ್ದಿಲ್ಲ ಅವರು, ಅವನು ಎಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ, ಅವನು ಮಾತಾಡ್ತಿರ್ಲಿಲ್ಲ. ಗುರುಗಳಿಗೆ ಕಾಶಿಗೆ ಹೋಗ್ಬೇಕು ಅನಿಸ್ತಂತ, ಎಲ್ಲಾರು ಕರೆದಂತ, ಇಲ್ಪ ಮತ್ತ ನಾಳೆ ಕಾಶಿಗೆ ಹೋಗೋರದೀವಿ, ಮತ್ತೆ ಯಾರ್ಯಾರು ಬರೋರು, ಮತ್ತು ಮಠದಾಗ ಯಾರ್ಯಾರು, ಮತ್ತು ಮಠನೂ ನಡಿಬೇಕು, ಪ್ರವಾಸನೂ ಆಗ್ಬೇಕು ಅಂದ್ರು. ಎಲ್ಲಾ ಮಂದಿ ತಯಾರಾತ್ರಿ. ಯಪ್ಪ ನಾ ಇಲ್ಲ ಅಂದ್ರೆ ನಿಮ್ಮ ವ್ಯವಸ್ಥೆ ಬರೋಬ್ಬರಿ ಆಗೋದಿಲ್ರಿ, ನಾ ಇರ್ಬೇಕ್ರಿ ಮಗ್ಗಲಾಗ, ನಿಮಗೂ ಸ್ವಲ್ಪ ನೆರ ಕಮ್ಮ, ಯಾರ್ಯಾರ ಯಾರ್ಯಾರ ನಿಮ್ಗ ವ್ಯವಸ್ಥೆ ಮಾಡ್ಬೇಕು, ಊಟ ನೀಡ್ಬೇಕು, ಗುಳಿಗೆ ಕೊಡ್ಬೇಕು, ಒಟ್ಟ ನಾವು ನಿಮ್ಮ ಹಿಂಬಲ ಎಲ್ಲ ಬೇಕಾರಿ ಅಂದ್ರು. ಗೊತ್ತಿತ್ತವ್ರಿಗೆ ಎಲ್ಲ ನಾಟಕದ ಮಂದಿ ಶಿಷ್ಯಾರಿ ಇವರು ಅಂತ ಹೇಳಿ. ಆಯ್ತು, ಎಲ್ಲಾರು ಬಂದ್ರಿ, ಮತ್ತೆ ಮಠದಾಗ ಸೇವಾ ಮಾಡ್ಯಾರ ಯಾರು ಅಂದ್ರು, ಪೂಜೆ ಮಾಡ್ಯಾರ ಯಾರು ಅಂದ್ರು. ಯಪ್ಪ ಅದೈತಲ್ಲ ಪ್ಯಾಲಿ ಕಲ್ಯಾಣಿ ಅದೆಲ್ಲ ಮಾಡ್ತದ ತಗೋರಿಪ್ಪ ಅಂದ್ರು. ಆಯ್ತು ಕರೀರಿ ಅವನು ಅಂದ್ರು. ಬಂದ ಕಲ್ಯಾಣಿ ಕೈ ಮುಕ್ಕೊಂಡು ನಿಂತ. ಏನ್ಪಾ ಕಲ್ಯಾಣಿ ಕಾಶಿ ಹೊಂಟಿವಿ ಬರ್ತೀನು ಅಂತ ಕೇಳಿದ್ರು. ಇವರೆಲ್ಲ ಬರ್ತೀನು ಅಂತ ಕೇಳಿದಾಗ ತಯಾರಿನ ಆಗಿದ್ರು ಉಳ್ದ ಮಂದಿ. ಕಲ್ಯಾಣಿ ಹೇಳಿದ, ಯಪ್ಪ ಬಾ ಅಂದ್ರೆ ಬರ್ತಾನಿ, ಬ್ಯಾಡ ಅಂದ್ರೆ ಬಿಡ್ತಾನಿ, ನೀ ಹ್ಯಾಂಗ ಅಂತಿ ಹಂಗ ಅಂದ್ರು. ಗುರುಗಳು ಹೇಳಿದ್ರು, ನೋಡಪ್ಪ ಎಲ್ಲಾರು ಬರ್ಯಾಕ ತಯಾರಾಗಿಬಿಟ್ಟಾರ ಈಗ, ಕರೆ ಮತ್ತೆ ಮಠದಾಗ ಸೇವಾ ಮಾಡ್ಬೇಕು, ಎಲ್ಲಾ ದೇವ್ರ ಪೂಜೆ ಮಾಡ್ಬೇಕಂದ್ರು. ಪಾಪ ಅದಕ್ಕೆ ಪೂಜೆ ಮಾಡಕ್ ಬರ್ತಿದ್ದಿಲ್ಲ. ಯಾಕ? ಅವ ಸೇವಾ ಮಾಡ್ಕೊತಿದ್ದ, ಅವ ಪೂಜೆ ನಗದ್ ಹೋಗಿದ್ದಿಲ್ಲ. ಯಪ್ಪ ಎಲ್ಲಾ ಸೇವಾ ಮಾಡ್ತ ಕರೆ ಪೂಜೆ ಮಾಡೋದು ನನಗ ಅಷ್ಟು ಗೊತ್ತಿಲ್ಲ. ಏ ಅದರಾಗ ಏನೈತು, ದೇವ್ರಿಗೆ ಜಳಕ ಮಾಡ್ಸೋದೈತಿ, ಇವತ್ತಿಗೆ ಅಂದ ಹಚ್ಚೋದೈತಿ, ಹೂವ ಪತ್ರಿ ಏಸುದೈತಿ, ಕರ್ಪೂರ ಹಚ್ಚಿ ಬೆಳಗುದೈತಿ, ನೈವೇದ್ಯ ಮಾಡೋದೈತಿ, ಇಷ್ಟು ಮಾಡಿ ಸಾಕಂದ್ರು. ಆಯ್ತಪ್ಪ ನನಗೆ ಏನು ನೀವು ಶಕ್ತಿ ಕೊಟ್ಟರೆ ಅಷ್ಟು ಮಾಡ್ತಂತ ತಗೋರಿ ಅಂದ್ರು. ಎಲ್ಲಾ ಮಂದಿ ಸಮರ್ಥ ರಾಮದಾಸನ್ ಕರ್ಕೊಂಡು ಎಲ್ಲಿ ಹೋದ್ರು ಅಂದ್ರ ಕಾಶಿಗೆ ಹೋದ್ರು. ಮುಂಜಾನೆ ನಸಕಿನಾಗ ಎದ್ದ ಜಳಕ ಮಾಡಿದ, ಎಲ್ಲಾ ದೇವ್ರಿಗೆ ಸ್ನಾನ ಮಾಡ್ಸಿನ, ಪೂಜೆ ಮಾಡಿನ, ಮತ್ತೆ ಯಥಾ ರೀತಿ ಸೇವಾ ಮಾಡ್ಕೊಂತ ಹೊಂಟ್ನು. ಯಾರ ದಿನ ಹೋತು, ಮೂರನೇ ದಿನಕ್ಕೆ ಕಲ್ಯಾಣಿಗೆ ಏನಾಗಿತ್ತಂದ್ರ ಥಂಡಿ ಜ್ವರ ಬಂದು. ಎಂತ ಜ್ವರ ಬಂದಿತ್ತಂದ್ರ ಅವು ಎದ್ದು ಕುಂದ್ರಾಕ ತ್ರಾಣ ಇದ್ದಿದ್ದಿಲ್ಲ ಅವಂಗ. ಇನ್ನು ಪೂಜೆ ಮಾಡೋದು ಅದು ಇದು ಎಲ್ಲ ಬಹಳ ದೂರ ಹೋಯ್ತು, ಎದ್ದು ಕುಂದ್ರಾಕ ಆಗಲ್ದ ಅವ್ನು. ನಸಕಿನಾಗ ಎದ್ದು ಆದ ಕರೆ ಹೇಳಕ್ ಹೋಗ್ತಾನೆ, ಮೈಯಾಗ ಕಸುವಿಲ್ಲ, ಕಣ್ಣಾಗ ನೀರು ಹೊಂಟು ಕಲ್ಯಾಣಿಗೆ. ಗುರುಗಳಿಗೆ ಮಾತು ಕೊಟ್ಟನಿ, ಮಠದ ಸೇವಾ ಎಲ್ಲ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತ ಹೇಳಿ ಎಂಥ ಪರಿಸ್ಥಿತಿ ತಂದಿಪ್ಪ ದೇವ್ರ ಅಂತೇಳಿ ಅವ ಹೇಳಿನಂತ್ರಿ ಕಲ್ಯಾಣಿ, ನೋಡಪ್ಪ ರಾಮದೇವ್ರ, ನನ್ನ ಸೇವಾ ನಿನ್ನ ಮನಸ್ಸಿಗೆ ಬಂದಿತ್ತು ಅಂದ್ರ, ನಾ ಪ್ರಾಮಾಣಿಕ ಇದ್ದೇನಂತ ನಿನಗೆ ಅನ್ಸಿತ್ತಂದ್ರ, ಇವತ್ತು ನಾ ಅಂತೂ ನಿನ್ನ ಪೂಜೆ ಮಾಡುವುದಿಲ್ಲ, ನಿನ್ನ ಪೂಜೆ ನೀನ ಮಾಡ್ಕೋ ಅಂತ ಹೇಳಿದ. ದೇವ್ರಿಗೆ ಹೇಳಿದ್ರಿ ಕಲ್ಯಾಣಿ. ರಾಮದೇವರು ಪ್ರತ್ಯಕ್ಷ ಆದ್ರು.
ಸೀತಾದೇವಿ ಪ್ರತ್ಯಕ್ಷ ಆದ್ಲು, ಲಕ್ಷ್ಮಣ ಪ್ರತ್ಯಕ್ಷ ಆದ, ಹನುಮಂತರು ಪ್ರತ್ಯಕ್ಷ ಆದ. ಹೇಳಿನಂತ ರಾಮ, ನೋಡಪ್ಪ ಕಲ್ಯಾಣಿಗೆ ಆರಾಮಿಲ್ಲ, ಮತ್ತವೇ ನಮ್ ಪೂಜೆ ಮಾಡುದಿಲ್ಲ ಅಂತ, ಮತ್ ನಮ್ದು ನಾವ ಮಾಡ್ಕೋಬೇಕು. ಸೀತಾ ನೀ ಅಡಿಗೆ ಮಾಡು, ಲಕ್ಷ್ಮಣ ನೀ ಪೂಜಾ ವ್ಯವಸ್ಥೆ ಎಲ್ಲ ಮಾಡು, ಹನುಮಂತ ನೀ ಕಟ್ಟಿಗೆ ತೊಂಬ, ಸೀತಾದೇವಿ ಏನೇನ್ ಬೇಕೆಲ್ಲ ಸಹಾಯ ಮಾಡು, ಪೂಜೆ ಮಾಡ್ರಿ ಅಂದ್ರು. ಯಥಾ ರೀತಿ ಪೂಜೆ ಚಲೋ ಆಯ್ತು. ಸೀತಾದೇವಿ ಕುಂಬಳಕಾಯಿ ಹುಗ್ಗಿ ಮಾಡಿತ್ತು ನೈವೇದ್ಯ ಎಲ್ಲ ನೈವೇದ್ಯ ಮಾಡಿ ಕುಂಬಳಕಾಯಿ ಹುಗ್ಗಿ ಮಾಡಿದ್ರು. ಇನ್ನೇನು ಉಣ್ಬೇಕು ಅಂದ್ರ ಮಕ್ಕೊಂಡು ಅವ್ನ್ ಬಿಟ್ಟು ಹೆಂಗ್ ಉಣ್ತಾವ್ರಿ ದೇವ್ರು? ಮನುಷ್ಯರಾದ್ರು ಬಿಟ್ಟು ಉಣ್ಲಿರ್ತಾರೆ. ಏ ಮತ್ತೆ ಕಲ್ಯಾಣಿ ಕರೀರು, ಅವ್ನ್ ಬಿಟ್ಟು ಹೆಂಗ್ ಉಣ್ಣೋದು ಅಂದ್ರು. ಕಲ್ಯಾಣಿ ನೆಬಸ್ಕೊಂಡು ಬಂದ ಹನುಮಂತ. ಕಲ್ಯಾಣಿ ಏನ್ ಮಾಡಿರಿ ಅಂದ್ರು. ಕುಂಬಳಕಾಯಿ ಹುಗ್ಗಿ ಮಾಡಿರಂದ್ರು. ಅವಂಗ ಏನ್ ನೆನಪಾತಂದ್ರ ಗುರುಗಳ ನೆನಪಾತ್ರಿ ರಾಮದಾಸರು. ಯಾಕ ಸಮರ್ಥ ರಾಮದಾಸರು ಕುಂಬಳಕಾಯಿ ಹುಗ್ಗಿ ಅಂದ್ರೆ ಯಾರು ಹೊಟ್ಟಿ ಬಹಳ ಚೀಮ ಅವರು. ಇಲ್ಲೇ ಕೆಲಸ ಕೆಡ್ತಿರು ಯಾಕೋ ಅಂದ್ರು. ಇಲ್ಲ, ನಾನು ಗುರುಗಳಿಗೆ ಕುಂಬಳಕಾಯಿ ಹುಗ್ಗಿ ಉಣಿಸ್ಲಾರ್ದ ನಾ ಏನು ಉಣ್ಣಂಗಿಲ್ಲ ಅಂದ್ರೆ ಅವ್ರು. ಈ ಉಣ್ಣೋಲಿ ಅವ್ರಿಗೆ ಉಣ್ಣಾಕ ಬರುದಿಲ್ಲ. ಅಲ್ಲೋ ಕಾಶ್ಯಾಗ ಅದಾರ, ನಾವು ಇಲ್ಲಿ ಅದೇವಿ, ಸುಮ್ಮ ಉಣ್ಣು ಮರ ಅಂದ್ರೆ ಅದೆಲ್ಲ ಆಗುದಿಲ್ಲ. ಗುರುಗಳಿಗೆ ಅದನ್ನು ಮುಟ್ಟಿಸಿ ಉಣ್ತೇನೆ ಅಂದ. ಅವ್ರು ಅಲ್ಲಿ ಅದಾರ, ಹೆಂಗ್ ಹೋಗುದಂದ್ರೆ ಹೆಂಗ್ ಹೋಗುದಂದ್ರ ನೀವು ದೇವರಿದ್ರಿ, ನೀವು ಮನಸ್ಸು ಮಾಡಿರಿ ಹನುಮಂತ ಹೇಳ ಹೆಂಗ ಕುಂದಿಸು ಅಂತ ಹೇಳಿ ನೀ ಕುಂತಿಲ್ಲೇನು, ಒಂದ್ ಹೆಜ್ಜೆ ಕಿತ್ತಿಟ್ಟು ನನ್ ಕಾಶ್ಯಾಗ ಇರ್ತಾನಂದ. ಆತ ಒಂದ್ ಡಬ್ಬ್ಯಾಗ ಹಾಕಿ ಕೊಡೋದು. ಸೀತಾದೇವಿ ಕುಂಬಳಕಾಯಿ ಒಂದ್ ಡಬ್ಬೆ ಹಾಕಿ ಕೊಟ್ಲು. ಹನುಮಂತ ಹೆಗಲ ಮ್ಯಾಗ ಕುಂದಿಸ್ಕೊಂಡು ಒಂದ್ ಹೆಜ್ಜೆ ಕಿತ್ತಿಟ್ಟ ಕಾಶಿಗೆ ಬಂದ. ರಾಮದಾಸ ಸ್ನಾನ ಮಾಡ್ಕೊಂಡು ಗಂಗಾ ನದಿಯಿಂದ ಮ್ಯಾಲ ಕಾಶಿ ವಿಶ್ವೇಶ್ವರನ ದರ್ಶನಕ್ಕೆ ಹಿಂಗ್ ಹೊಂಟಿದ್ರು. ಕಲ್ಯಾಣಿ ಮುಂದೆ ಮುಂದೆ ಹೊಂಟಿದ್ದ. ಉಳಿದ ಶಿಷ್ಯ ನೋಡ್ರಿ, ಯಪ್ಪ ಬಂದತ್ತದ ಕಲ್ಯಾಣಿ ಹೇಳಿತಲಾನ ಬಹಳ ಮೋಸಗಾರದಾನು, ಮಠದಾಗ ಸೇವಾ ಮಾಡೋದು ಬಿಟ್ಟು ಬಂದಿ ಕಡೆ ಹಿಂದಿಂದ ಬಂದ ಬಿಟ್ಟತ್ ನೋಡಂದ್ರು. ಗುರುಗಳು ನೋಡಿದ್ರು, ಅಲ್ಲಿ ಘಾತ ಆತನಿದು ಅಂದ್ರು. ಯಾಕೋ ಕಲ್ಯಾಣಿ ಮತ್ ಮಠದಾಗ ವ್ಯವಸ್ಥೆ ಮಾಡಂದ್ರೆ ಯಾಕೆ ಬಿಟ್ಟು ಬಂದಿ ಯಪ್ಪ, ಅದನ್ನ ಇರು ತಡಿ, ಇದಕ್ಕೆ ಕುಂಬಳಕಾಯಿ ಹೋಗಿತ್ತು ಅಂತ ಹೇಳಿ ಒಂದು ತುತ್ತು ಗುರುಗಳ ಬಾಯಾಗ ಹಾಕಿನ್ರಿ. ಗುರುಗಳು ತಿಂದ್ರು ಅನಿಸ್ತವಿ, ಇದು ಮನುಷ್ಯರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನಿಸ್ತದೆ. ಕಲ್ಯಾಣಿ ಹೆಂಗ್ ಬಂದಿ ಏನಿದೆಲ್ಲ ಅಂದ್ರು. ಏನಿಲ್ಲಪ್ಪ, ಹನುಮಂತ ಬಂದ ನನ್ನ ಕರ್ಕೊಂಬಂದಿ ವಿಷಯಾನು, ಸೀತಾದೇವಿ ಹುಗ್ಗಿ ಮಾಡ್ಯಾಳು, ನನ್ನ ಮೈಯಾಗ ಪ್ರಾಣ ಇದ್ರಂದ್ರು. ಸಮರ್ಥ ರಾಮದಾಸ ಕಣ್ಣಾಗ ನೀರು ಹೊಂಟು ಸಾಷ್ಟಾಂಗ ನಮಸ್ಕಾರ ಹಾಕಿರಂತ ಶಿಷ್ಯ ಕಲ್ಯಾಣಿ. ಕಲ್ಯಾಣಿ, ಇಷ್ಟು ವರ್ಷ ಗುದ್ದಾಡಿ ನನಗೆ ದರ್ಶನ ಆಗ್ಲಿಲ್ಲ, ಗುರು ಸೇವಾ ಮನಮುಟ್ಟಿ ಮಾಡಿಪ್ಪ, ಎಲ್ಲಾ ದೇವರ ದರ್ಶನ ನಿನಗಾತ, ನಿನ್ನ ಧನ್ಯದಿ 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 ಅಂತೇಳಿ ಗುರುಗಳ ಶಿಷ್ಯನ ಹೊಗಳಬೇಕಾಗಿತ್ತು. ಅಂದ್ರ ಸೇವಾದೊಳಗಿರುವಂತ ತಾಕತ್ತ ಬಹಳ ದೊಡ್ಡದೈತಿ. ಸುಮ್ಮನೆ ಇನ್ನೊಂದು ದೃಷ್ಟಾಂತ ಹೇಳಿ ಮುಗಿಸ್ತೇನೆ. ಒಂದ್ ಊರಾಗ ಒಬ್ಬ ಗುರುಗಳಿದ್ರು, ಅವ್ರ ಸೇವಾಕ ಬಹಳಷ್ಟು ಜನ ಶಿಷ್ಯರಿದ್ರು.
ಶಿಷ್ಯರು ಕೊಟ್ಟಿದಾರು ಏನ್ ಗಟ್ಟಿದಾರು ಅಂತೇಳಿ ಪರೀಕ್ಷೆ ಮಾಡ್ಬೇಕಂತೇಳಿ ಅನಿಸ್ತ್ರಿ ಗುರುಗಳಿಗೆ. ಅವ್ರು ಯಾರು ಅಂತ ಹೇಳ್ತಾನೆ ಮುಂದೆ. ಸುಮ್ ಏನ್ ಮಾಡಿದ್ರು, ತಮಗ ತಾವ ರೋಗ ಕಂಡುಕೊಂಡ್ರು. ಮೈ ಎಲ್ಲ ಕೀವು ಆತ್ರಿ, ರಗತ್ ಸೋರಾಕತ್ತು, ಕೀವು ಸೋರಾಕತ್ತು, ಮೈ ತುಂಬ ಹುಳ ಆಯ್ತು ಗುರುಗಳಿಗೆ. ಉಳಿದ ಶಿಷ್ಯರೆಲ್ಲ ಥೂ ಏನ್ ಗುರು ಸಿಕ್ಕರು ಮರ ನಮಗ, ಇವಂದೆಲ್ಲ ಈ ರಾಡಿ ಬಳ್ಕೊಂತ ಎಲ್ಲಿ ಇರೋದಂತ ಬಿಟ್ಟು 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 ಹೊಂಟ್ರ ಎಲ್ಲಾರು. ಒಬ್ಬ ಗಟ್ಟಿ ಉಳ್ದ. ಅವ್ರಿಗೆ ಗುರುಗಳು ಏನಂತ ನೋಡಪ್ಪ, ಎಲ್ಲಾರು ಹೋಗ್ಯಾರ ಬ್ಯಾಸರಾಗಿ, ಈ ಶರೀರ ನೋಡಕ್ಕಾಲಕ್ಕೆ ಹೋಗ್ಯಾರ, ನೀ ಹೆಂಗ್ ಸೇವಾ ಮಾಡವ ಹೋಗವ ಹೇಳು ಅಂದ್ರು. ಅವ ಬಾಳ ಗಟ್ಟಿ ಶಿಷ್ಯ ಐತೆ, ಯಪ್ಪ ನನ್ನ ಜನ್ಮ ಹೋದ್ರು ನಿಮ್ ಪಾದ ಬಿಡಂಗಿಲ್ಲ, ನಾನು ನಿಮ್ ಸೇವಾ ಮಾಡ್ತೇನೆ ಅಂದ. ಆದ್ರೂ ಅವ್ರೇನು ಒಪ್ಕೊಳ್ಳಿಲ್ರಿ, ಮಾಡಿ ಅಂತ ಹೇಳಿ ಅಂದ್ರು. ದಿನಾ ವ್ಯವಸ್ಥೆ ಮಾಡ್ತಿದ್ದ, ಕೀವ ರಕ್ತ ಒರೆಸ್ತಿದ್ದ, ಎಲ್ಲಾ ವ್ಯವಸ್ಥೆ ಮಾಡ್ತಿದ್ದ. ಒಂದಿನ ಗುರುಗಳಿಗೆ ಬಾಯಾರಿಕೆ ಆಯ್ತು, ನೀರ್ ತರಾಕಂತೇಳಿ ಬಾವಿ ಹೊಂಟಿದ್ದ. ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರತ್ಯಕ್ಷ ಆಗಿ, ತಮ್ಮ ಜರ ನಿಲ್ಲು ಅಂದ್ರು. ಅವ ಹೇಳಿದ, ನನ್ನ ಗುರುಗಳಿಗೆ ಬಾಯಾರಿಕೆ ಐತಿ, ನಾ ನೀರ್ ತಗೊಂಡು ಅರ್ಜೆಂಟ್ ಹೋಗ್ಬೇಕು ಅಂದ್ರು. ಸ್ವಲ್ಪ ನಿಲ್ಲ, ಅಲ್ಲೋ ನಿನಗೆ ಒಂದ್ ಸ್ವಲ್ಪ ನಾಚಿಕೆ ಅನ್ಸುದಿಲ್ಲೇನು, ಹೇಸಿಗೆ ಅನ್ಸುದಿಲ್ಲೇನು, ಆ ಕೀಮಾ ರಕ್ತ ಬಳ್ಕೋತ ಕುಂತಿ ಎಲ್ಲಾರು ಬಿಟ್ಟು ಹೋಗ್ಯಾರ, ಸುಮ್ ಮನೆಗೆ ಹೋಗು ಮರಯ ಅಂದ್ರು. ಇಲ್ಲ, ನಾನು ಗುರುಪಾದವನ್ನು ನಾನು ಸತ್ರು ಬಿಡಂಗಿಲ್ಲ ಅಂತ ನಮ್ಮ ಗುರುಗಳಿಗೆ ಮಾತು ಕೊಟ್ಟೆ, ನೀನು ನಿನಗೆ ಏನು ಬೇಕು ಕೇಳ, ಕೊಡ್ತೇವೆ, ಅವ್ರನ್ನ ಬಿಟ್ಟು ಬಾ ಅಂತ ಕೇಳಿರಂತ್ರಿ. ನಾವ್ಯಾರ ಆಗಿರೋ ಬಿಟ್ಟು ಹೋಗಾರ, ಯಾಕಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮುಂದೆ ಕೂತಾರ, ಏನ್ ಕೇಳ್ತಿ ಕೇಳ ಅಂದಾರ. ಅವ ಹೇಳಿದಂತ, ನನಗಾಗಿ ಏನು ಬೇಡ, ಕೊಡೋದಾದ್ರೆ ನನ್ನ ಗುರುಗಳ ರೋಗ ವಾಸಿ ಮಾಡಿಬಿಡು ಅನ್ನಂತ್ರಿ ಅವ. ನಿನ್ನ ಗುರುಗಳ ರೋಗ ವಾಸಿ ಮಾಡ್ಬೇಕ, ಮಾಡ್ತೀವಿ ಅಂದ. ಮತ್ ಇವಂಗ ಮೈ ಮೇಲೆ ಪ್ರಜ್ಞೆ ಬಂತ, ಇಲ್ಲ ಇಲ್ಲ ಇಲ್ಲ, ಅವ್ರು ಕೇಳ್ಕೊಂಡು ಬಂದು ಹೇಳ್ತೇನೆ, ಮತ್ ನಿನಗ್ಯಾಕೆ ಕಾರವಾರ ಮಾಡಂದಾರ ಅಂತೇಳಿ ಅಜ್ಜಾರ ಬೈತಾರ ಅಂತೇಳಿ ಓಡ್ಕೋತ ಓಡ್ಕೋತ ಗುರುಗಳ ಹತ್ರಕ್ಕೆ ಬಂದ. ನೀರ್ ತಗೊಂಡ ಸಿಟ್ಟು ಭಾಳ ಬಂದಿತ್ತು ಅವ್ರು, ಸರ್ದು ಕಪಾಳಕ ಕೊಟ್ರು ಅವ್ರು. ಇವ್ರು ಮಗನ ಹೋದ ಮಕ್ಕಳಿಗೆ ಹೋದೇನು ಇಲ್ರಿಪ್ಪ, ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಿದ್ರು, ಅವ್ರ್ಯಾರು ಬಂದಿದ್ರು ಅವ್ರ ಮಕ್ಕಳವ್ರ, ನಿನ್ನ ಹತ್ತಕ್ಕೆ ಏನ್ ಕೆಲಸ ಅವ್ರಿಗೆ ಅಂದ್ರು. ಇಲ್ರಿ, ನನಗೆ ನೀ ಏನ್ ಕೇಳ್ತಿ ಕೇಳ ಅಂದಾರು, ನಾ ನನ್ಗೇನ್ ಕೇಳಿಲ್ರಿ, ನಿಮ್ ರೋಗ ವಾಸಿ ಮಾಡಂತ ಬೇಡ್ಕೊಡಲ್ರಿ, ನೀವು ಹ್ಞೂ ಅಂದ್ರೆ ಹೋಗಿ ಹೇಳ್ತೇನ್ರಿ ಅಂದ್ರು. ಏನೋ ಮಗನ ನನ್ ಸೇವಾ ಮಾಡಕ್ ಬ್ಯಾಸರ ಆಗೈತಿ ನಿನಗ, ಹೇಸಿಗೆ ಬರಾಕತೈತಿ ಅಂದ್ರ. ಇಲ್ರಿಪ್ಪ ಹಂಗೇನಲ್ರಿ, ನೀವು ಆರಾಮಿದ್ರೆ ನನಗೂ ಸಂತೋಷ ರೀ ಅಂದ್ರು. ಹಂಗ ಬ್ರಹ್ಮ ವಿಷ್ಣು ಮಹೇಶ್ವರ ನಿನಗೆ ವರ ಕೊಡ್ತಾರಂತ ನೋಡ ಅಂತ ಹೇಳಿ ಗುರುಗಳು ಎದ್ ನಿಂತ್ರು. ಗುರುಗಳ ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ನಿಂತ್ರು. ಕಣ್ಣಾ ನೀರು ಬಂದ್ರು ಶಿಷ್ಯ.
ಯಪ್ಪ, ಅಲ್ಲಿ ಅವ್ರು ನೋಡಿದ್ನಿ, ಅವ್ರು ಇಲ್ಲೇ ಬಂದ್ರು. ಅಲ್ಲಿ ಎಲ್ಲಾ ರೂಪದೊಳಗೆ ನಾನಾದರೆ ನಿನ್ನ ಪರೀಕ್ಷೆ ಮಾಡಕ್ ಬಂದೆಪ್ಪ, ನನ್ನ ಭಕ್ತಿಗೆ ಪರೀಕ್ಷೆ ಒಳಗೆ ನೀನು ಪಾಸ್ ಆದಿ, ನಿನಗೆ ಇಂಥ ಒಂದು ಜನ್ಮ ಬರ್ತೈತಿ ಮುಂದ, ನೀ ನನ್ನ ಗುರು ಅಕ್ಕಿ, ನಾ ನಿನ್ನ ಶಿಷ್ಯ ಆಗಿ ಸೇವಾ ಮಾಡ್ತೇನೆ ಅಂದ್ರು. ಅವ್ರು ಬೇರೆ ಯಾರಲ್ಲ, ಶಿಷ್ಯ ಯಾರಾಗಿದ್ದ ಅಂದ್ರ ಮುಂದಿನ ಜನ್ಮದಾಗ ಕೃಷ್ಣ ಪರಮಾತ್ಮ ಆದ, ಸಾರಿ, ಗುರುಗಳು ಕೃಷ್ಣ ಪರಮಾತ್ಮ ಆದ್ರು. ಆ ಸೇವಾ ಮಾಡಿದ ಶಿಷ್ಯ ಯಾರಾಗಿದ್ದ ಅಂದ್ರ ಸಾಂದೀಪನಿ ಮಹರ್ಷಿ ಆದ್ರು ಅಂತಿ. ಗುರು ಶಿಷ್ಯರ ಸಂಬಂಧ ಈ ಜನ್ಮದ ಇರಂಗಿಲ್ರಿ, ಅದು ಜನ್ಮ ಜನ್ಮಾಂತರ ಇರ್ತೈತಿ. ಅದಕ್ಕೆ ಹೇಳ್ತಾರೆ ಬಲ್ಲವರು, ವಿನೋದಕ್ಕೆ ಗುರುವಾದನು, ವಿನೋದಕ್ಕೆ ಶಿಷ್ಯನಾದನು, ಅವರೊಳಗೆ ಭೇದ ಇರಂಗಿಲ್ರಿ. ಅಲ್ಲಿ ಏನಿರ್ತೈತಿ ಅಂದ್ರೆ ಕೇವಲ ಪರಮಾನಂದ ಇರ್ತೈತಿ ಅನ್ನುವಂತ ಮಾತನ್ನು ಹೇಳ್ತಾ ತಾವೆಲ್ಲ ಬಹಳ ಗಟ್ಟುಳು ಭಕ್ತರದಿರಿ. ಯಾಕಂದ್ರ ಸಂತರು ಸಿಗುವುದು ಬಹಳ ದುರ್ಲಭ. ಅಂತದ್ರೊಳಗ ಚಿದ್ಘನಾನಂದ ಭಾರತಿ ಅನ್ನುವಂತ ಶ್ರೇಷ್ಠ ಸಂತರು ಸಿಗುವುದು ಇನ್ನೂ ದುರ್ಲಭ. ಅವ್ರು ಒಲಿಯುವುದು ಕೇವಲ ನಾಮಸ್ಮರಣೆಗೆ, ನಿಮ್ಮ ಸೇವಾಕ್ ಬಿಟ್ರೆ ಬ್ಯಾರೆ ಏನು ನಿಮ್ಮಿಂದ ಅವ್ರು ಬಯಸುವುದನೇ ಇಲ್ಲ. ಅದನ್ನ ತಾವೆಲ್ಲ ಬಹಳ ಶ್ರದ್ಧೆಯಿಂದ ಮಾಡತ್ತೀರಿ. ಬಹಳ ವಿಶೇಷ ಏನಂದ್ರ ಬಾಳ ಊರಾನವ್ರು ಸಪ್ತಾಹ ಕಾರ್ಯಕ್ರಮದೊಳಗೆ ಹೋಗಿರ್ತೇನೆ, ಅವ್ರ ಹಿಂಬಾಲ ಹನ್ನೆರಡು ತಾಸು ಮಾಡ್ತಾರೆ ಇಲ್ಲಿ ನಾಮಸ್ಮರಣೆ ಸಪ್ತಾಹದಾಗ. ಈ ಊರಿನ ವಿಶೇಷ ಏನಂದ್ರ ಇಪ್ಪತ್ನಾಲ್ಕು ತಾಸು ನೀವೇನ್ ಮಾಡಕತ್ತೀರಿ ಅಂದ್ರೆ ಇಲ್ಲಿ ಶಿವಪಂಚಾಕ್ಷರಿ ಮಂತ್ರವನ್ನ ಅಹೋರಾತ್ರಿ ತಾವೆಲ್ಲ ಭಕ್ತಿಯಿಂದ ಜಪ ಮಾಡಕತ್ತೀರಿ. ಆ ಭಕ್ತಿ ಪರಿಪಕ್ವ ಆಗಿದ್ರ ಸಂಕೇತ ಏನಂದ್ರ ಅಂತ ಸದ್ಗುರುನಾಥ ಓಡೋಡಿ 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 ಬಂದ ನಿಮಗೆಲ್ಲ ದರ್ಶನ ಆಶೀರ್ವಾದ ನೀಡ್ತಾರಂದ್ರ ಅದು ನಿಮ್ಮ ಭಕ್ತಿ, ನೀವು ಗೆದ್ದಿರಿ ಅಂತ ಅರ್ಥ. ಅದಕ್ಕ ಸೇವೆಯಿಂದಲೇ ಹೇಳಕತ್ತಿ.